ಹಲೋ ಪ್ರೀತಿ ವೀಕ್ಷಕರೇ, ನಾವು ಅದು ಒಂದು ಮಾತು ಹೇಳಿದ್ರೆ ಎಷ್ಟೋ ಸಂಬಂಧಗಳು ಉಳಿಬಹುದಾಗಿದೆ. ಹೌದು, ಯಾವ ಮಾತದು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಕ್ಷೇಮ ಕಾರ್ಯಕ್ರಮ, ಸಂಬಂಧಗಳ ಬಗ್ಗೆ ಮಾತನಾಡುವ ದಿನ. ನಾನು ನಿಮ್ಮ ಪ್ರೀತಿಯ Sheela Bhat. ನಾನು ಮೊನ್ನೆ ಒಂದು ಕೊರಿಯನ್ ವೆಬ್ ಸೀರೀಸ್ ನೋಡ್ತಾ ಇದ್ದೆ. ಅದು ಒಂದು ಫ್ಯಾಮಿಲಿ ಡ್ರಾಮಾ. ಅದರಲ್ಲಿ ಒಂದು ಘಟನೆ ನಡೆಯುತ್ತೆ. ಹೆಂಡತಿ ಮನೆಯ ಒಳಗೆ ಕೆಲಸ ಮಾಡ್ತಿರ್ತಾಳೆ, ಹೊರಗೂ ದುಡಿತಾ ಇರ್ತಾಳೆ, ತುಂಬಾ ಸ್ಟ್ರೆಸ್ ಆಗ್ತಿರುತ್ತೆ, ತುಂಟ ಮಗ ಇರ್ತಾನೆ, ಅವನ್ನ ನಿಭಾಯಿಸೋದು ತುಂಬಾ ಕಷ್ಟ ಆಗ್ತಿರುತ್ತೆ. ಈ ಸಂದರ್ಭದಲ್ಲಿ ಆಕೆಗೆ ಯಾರಾದ್ರೂ ಒಂದು ಸಾಂತ್ವನ ಹೇಳ್ಬೇಕು, ನಾನು ನಿನ್ ಜೊತೆ ಇದ್ದೀನಿ ಅಂತ ಹೇಳ್ಬೇಕು ಅಂತ ಅನ್ಸುತ್ತೆ. ಅವಳಿಗೆ ಇದ್ದಕ್ಕಿದ್ದ ಹಾಗೆ ಒಂದು ಒಂಟಿತನ ಕಾಡೋದಕ್ಕೆ ಶುರುವಾಗುತ್ತೆ. ಆಗ ಒಬ್ಬ ವ್ಯಕ್ತಿ, ಅಯ್ಯೋ ಎಷ್ಟು ನೀನು ಇದ್ ಮಾಡಿದ್ಯಾ, ಇನ್ನ ಬುಕ್ಕೆ ಮುಗಿಸಿಲ್ಲ, ಎಷ್ಟು ದಿವಸದಿಂದ ಇಟ್ಕೊಂಡಿದ್ಯಾ ಇರ್ತಲ್ಲ, ಆ ತರ ಅಬ್ಸರ್ವ್ ಮಾಡಿ ಹೇಳ್ಬಿಡ್ತಾನೆ. ಅವಾಗ ಸಹಜವಾಗಿ ಆಕೆಗೆ ಆತನೆಡೆಗೆ ಒಂದು ಆಕರ್ಷಣೆ ಬೆಳೆಯುತ್ತೆ, ಅಲ್ಲೊಂದು ತಪ್ಪು ಘಟಿಸುತ್ತೆ. ಅದು ಬೇರೆ ಬೇರೆ ರೂಪ ತೆಗೆದುಕೊಂಡು ಆ ನಂತರ ಗಂಡನಿಗೆ ಮೊದಲು ಆತ ತುಂಬಾ ಕೋಪ ಬೀಳ್ತಾನೆ. ನನ್ನ ಹೆಂಡತಿ ಎಷ್ಟು ಒಳ್ಳೆ ಹೆಂಡತಿ, ಎಷ್ಟು ಒಳ್ಳೆ ತಾಯಿ, ಎಷ್ಟು ಒಳ್ಳೆ ಸೊಸೆ ಎಲ್ಲ ಆದವಳು ಇವಾಗ ಇಂಥದ್ದೊಂದು ತಪ್ಪು ಮಾಡ್ತಾಳೆ, ನನಗೆ ಮೋಸ ಮಾಡ್ತಾಳೆ ಅಂತಂದ್ರೆ ಏನು ಅಂತ ಆತ ತುಂಬಾ ಕೋಪಗೊಳ್ತಾನೆ. ತುಂಬಾ ಡ್ರಾಮಾಗಳು ನಡೆಯುತ್ತೆ. ಆದ್ರೆ ಅವನಿಗೆ ಕೊನೆಯಲ್ಲಿ ರಿಯಲೈಸ್ ಆಗುತ್ತೆ, ಏನಂದ್ರೆ ನಾನು ನಿನ್ ಜೊತೆ ಇದ್ದೀನಿ. ಅಲ್ಲಿವರೆಗೂ ಆತ ತನ್ನ ಮಗನನ್ನ ಸ್ಕೂಲಿಗೆ ಬಿಡೋದು, ಕಸಾನ ಹೊರಗೆ ಹಾಕೋದು, ಇಷ್ಟಿಷ್ಟು ಮಾಡ್ಬಿಟ್ರೆ ನನ್ನ ಹೆಂಡತಿಗೆ ಸಹಾಯ ಮಾಡ್ತಿದ್ದೀನಿ ನಾನು ಅಂತ ಅವನು ಅನ್ಕೊಂಡ್ಬಿಟ್ಟಿರ್ತಾನೆ. ಆದ್ರೆ ಆತ ನಿಜವಾಗಿ ರಿಯಲೈಸ್ ಆಗೋದು ಆತನೇ ಹೆಂಡತಿಯ ಎಲ್ಲ ಕೆಲಸವನ್ನ ಮಾಡುವಂತಾದಾಗ. ಅವಾಗ ಆತನಿಗೆ ಗೊತ್ತಾಗುತ್ತೆ, ಹೌದು ನನ್ನ ಹೆಂಡತಿ ಎಷ್ಟು ಒತ್ತಡದಲ್ಲಿದ್ಲು, ಆಕೆಗೆ ಒತ್ತಡಕ್ಕಿಂತ ಹೆಚ್ಚಿಗೆ ಅವಳ ಕೆಲಸವನ್ನ ಹಂಚ್ಕೊಳ್ಳೋದ್ರ ಜೊತೆಗೆ, ಇಲ್ಲ ನಾನು ನೀನ್ ಎಷ್ಟೊಂದು ಕೆಲಸ ಮಾಡ್ತೀಯಲ್ಲ, ನೀನ್ ಆಗಿದ್ದಕ್ಕೆ ಇಷ್ಟೊಂದು ಮಾಡ್ತಿದ್ದೀಯಾ, ನೀನು ತುಂಬಾ ಗ್ರೇಟ್, ಅಥವಾ ನೀನು ತುಂಬಾ ಅಪ್ರಿಶಿಯೇಷನ್ಗೆ ನಿನ್ಗೆ ಒಂದು ಭಾಜನಳು ನೀನು ಅಂತ ಆತ ಹೇಳ್ಬಿಟ್ಟಿದ್ರೆ ಆ ಒಂದು ಘಟನೆ ಘಟಿಸ್ತಾ ಇರ್ಲಿಲ್ಲ, ಅವರ ಮಧ್ಯೆ ಅಷ್ಟು ದೊಡ್ಡ ಬಿರುಗಾಳಿ ಎದ್ದೇಳ್ತಿರ್ಲಿಲ್ಲ. ಅವಾಗ ನನ್ಗನ್ಸ್ತು, ಹೌದಲ್ವಾ, ನಮ್ಮ ಸಂಬಂಧಗಳಲ್ಲಿ ಎಷ್ಟು ಸಂಬಂಧಗಳು ಇದರಿಂದ ಹಾಳಾಗ್ತವೆ. ಅದು ಗಂಡ ಹೆಂಡತಿ ಇರ್ಬೋದು, ತಂದೆ ತಾಯಿ ಮಕ್ಳಿಗಿರ್ಬೋದು, ಮಕ್ಕಳು ತಂದೆ ತಾಯಿಗಿರ್ಬೋದು, ಸ್ನೇಹಿತರಿರ್ಬೋದು, ಯಾರು ನಮ್ಮೆಡೆಗೆ ಪ್ರೀತಿಯನ್ನ ತೋರಿಸ್ತಾರೆ, ಹಾಗೆ ನಮಗೋಸ್ಕರ ಏನೇನೋ ಮಾಡ್ತಾರೆ, ಅವ್ರು ಏನೋ ನಿರೀಕ್ಷೆ ಮಾಡೋದಿಲ್ಲ. ಒಂದೇ ಒಂದು ಒಳ್ಳೆ ಮಾತು ಏನಂದ್ರೆ, ನೀನ್ ಎಷ್ಟು ಮಾಡ್ತಿದೀಯಲ್ಲ, ನಿಜವಾಗ್ಲೂ ನೀನು ಒಂದು ತುಂಬಾ ಗ್ರೇಟ್, ನಿನ್ನ ಒಂದು ಈ ಕಾಂಟ್ರಿಬ್ಯೂಷನ್ ಇಲ್ಲ ಅಂತಂದ್ರೆ ನಾನು ಇದನ್ನ ಮಾಡಕ್ ಆಗ್ತಿರ್ಲಿಲ್ಲ. ಅದು ಅಪ್ಪ ತಂದೆ ತಾಯಿ ಮಗು ಹೇಳೋದಾಗ್ಲಿ, ಅಥವಾ ಮಗು ತಂದೆ ತಾಯಿ ಹೇಳೋದಾಗ್ಲಿ, ಹಾಗೆ ಗಂಡ ಹೆಂಡತಿ ಹೇಳೋದಾಗ್ಲಿ, ಹೆಂಡತಿ ಗಂಡ ಹೇಳೋದಾಗ್ಲಿ, ಇಡೀ ಒಂದು ಕುಟುಂಬದಲ್ಲಿ ಒಬ್ರಿಗೊಬ್ರು ಈ ತರದ ಒಂದು ಭಾವನೆಯನ್ನ, ಗೌರವವನ್ನ, ಪ್ರೀತಿಯನ್ನ ಶಬ್ದಗಳಲ್ಲಿ ತೋರಿಸಿದಾಗ ಅದರ ಮಹತ್ವ ಒಂದು ಹಂತದಲ್ಲಿ ಮೇಲೇನೆ ಮೇಲುತ್ತೆ. ತುಂಬಾ ಜನರಿಗೆ ಮನಸ್ಸಲ್ಲಿರುತ್ತೆ, ಎದುರಿಗೆ ಹೇಳೋದಿಲ್ಲ, ಕುಟುಕ್ತಾನೆ ಇರ್ತಾರೆ. ಆದ್ರೆ ಒಳಗಡೆ ಇರುತ್ತೆ, ಎಸ್ ಅವರು ನಮ್ಮ ಜೊತೆಗಿದ್ದಾರೆ, ನಮ್ಗೆ ಅವ್ರು ಮಾಡಿದ್ದಾರೆ, ಈ ತರ ಒಂದು ಸಹಾಯಕ್ಕೆ ನಿಂತಿದ್ದಾರೆ, ಅವರು ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ಇಷ್ಟೆಲ್ಲ ಕಷ್ಟ ಇದ್ರು ನಮ್ ಜೊತೆ ಇದ್ರು ಇದ್ದಾರೆ, ಈ ತರದೆಲ್ಲ ಇರುತ್ತೆ ಭಾವನೆಯಲ್ಲಿ. ಆದ್ರೆ ಮಾತಲ್ಲಿ ಅದು ಹೊರಗೆ ಬರೋದೇ ಇಲ್ಲ. ಅವಾಗ ಏನಾಗುತ್ತೆ, ಮಾತಲ್ಲಿ ಹೊರಗೆ ಬರ್ದೋದಾಗ, ಮಾತಲ್ಲಿ ಬರೀ ತಪ್ಪುಗಳೇ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾಗ, ಅಥವಾ ಮಾತುಗಳಲ್ಲಿ ನಮ್ಮ ದೌರ್ಬಲ್ಯಗಳನ್ನೇ ಎತ್ತಿ ಎತ್ತಿ ಆಡ್ತಾ ಇದ್ದಾಗ, ಆ ಮನಸ್ಸಿನೊಳಗಿನ ಭಾವನೆ ನಮ್ಗೆ ಗೊತ್ತಾದ್ರೂ ಮನಸ್ಸು ದುರ್ಬಲವಾದಾಗ ಗ್ರಹಿಸೋದು ಮಾತನ್ನೇ. ಅಂತಹ ದುರ್ಬಲಗೊಂಡ ಮನಸ್ಸುಗಳಿಗೆಲ್ಲ ಒಂದು ಖುಷಿ ಕೊಡೋದು ಯಾವುದು? ಎಸ್, ನೀನು ಮಾಡಿದ್ಯಪ್ಪ, ನೀನಾಗಿದ್ದಕ್ಕೆ ಇದನ್ ಮಾಡಿದ್ಯಪ್ಪ, ನಿನ್ನ ಒಂದು ಕಾಂಟ್ರಿಬ್ಯೂಷನ್ ಇಲ್ಲ ಅಂದ್ರೆ ನನ್ನ ಕೈಲಿ ಇದಾಗ್ತಿರ್ಲಿಲ್ಲ. ಈ ತರದ ಒಂದು ಒಳ್ಳೆ ಮಾತನ್ನ ಆಡ್ಬಿಟ್ರೆ ಏನಿಲ್ಲ, ನೀನು ನನ್ನ ಜೊತೆಗಿದ್ದೆ, ನಿನ್ ಕಾಂಟ್ರಿಬ್ಯೂಷನ್ ದೊಡ್ಡದು, yes you did it, I am grateful to you or thankful to you ಅಂತ ಅಂದ್ಬಿಟ್ರೆ ಎಷ್ಟು ಸಂಬಂಧಗಳು ಸರಿ ಹೋಗುತ್ತವೆ, ಎಷ್ಟು ಜನ ನಮ್ ಜೊತೆ ನಿಂತ್ಕೊಳ್ತಾರೆ, ನಾವು ಇಮ್ಯಾಜಿನ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಸೊ ನನಗೆ ಅದನ್ನ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತು. ಹಾಗೆ ನಾವು ಎಷ್ಟು ಈ ತರ ಸಂಬಂಧಗಳ ಬಗ್ಗೆ ತಿಳ್ಕೊಳ್ಳೋದಿದೆ ಅಂತ ಅನಿಸ್ತು. ಹಾಗೆ ನಾನು ಏನೇನನ್ನ ಕಲ್ತಿದ್ದೀನೋ ಅದೆಲ್ಲ ನಾನು ನಿಮ್ಗೆ ಈ ಒಂದು ಕ್ಷೇಮ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ನಿಮ್ಗೆ ಇದು ಉಪಯುಕ್ತ ಅಂತ ಅನ್ಸಿದ್ರೆ, ನೀವು ಸಂಬಂಧಗಳು, ಭಾವನೆಗಳು, ಮನಃಶಾಸ್ತ್ರ ಇವುಗಳೆಲ್ಲದರ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ರೆ ಈ ಒಂದು ಮಾಹಿತಿಗಾಗಿ ಆದ್ರೂ ನನ್ನ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೂ ಉಪಯೋಗ ಆಗುತ್ತೆ, ಹಾಗೆ ನನಗೂ ಉಪಯೋಗ ಆಗುತ್ತೆ. ಇಬ್ರು ಮ್ಯೂಚುವಲ್ ಆಗಿ ಹೊಸ ಹೊಸ ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನಾನು ನಿಮ್ಗೆ ಬೇಕಾದ ವಿಡಿಯೋನ ಮಾಡ್ಕೊಂಡು ಬರ್ತೀನಿ. ಧನ್ಯವಾದಗಳು. ನಮಸ್ಕಾರ.